ನಾನು ಆನೇಕಲ್ಲಿಂದ ಬಂದಿರೋದು. ನನ್ನ ಹೆಸರು ಲತಾ ಅಂತ. ನಾನು ಇದು ಸೇರಿ ಒಂಬತ್ತನೇ ಸರಿ. ಅಂದರೆ ಒಂದೊಂದು ಹರಕೆಗೆ ಐದೈದು ದಿವಸ ಮ ಐದೈದು ದೀಪ ಬೆಳಗಬೇಕು. ಅಂದರೆ ಫಸ್ಟು ಮೂರು ಕುಂಬಳಕಾಯಿ ದೀಪ, ಮತ್ತೆ ಒಂದು ಬೆಲ್ಲದ ಆರತಿ, ಮತ್ತೆ ನಿಂಬೆಹಣ್ಣಿನ ಆರತಿ. ಅದು ನೀವು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು ಐನೂರು ಕೇಳ್ಬಿಟ್ಟು. ಆಮೇಲೆ ನಾನು ಫಸ್ಟ್ನೇ ಸರಿ ಜಾಬ್ ಸಿಕ್ಕಿಲ್ಲ ಅಂತ ಬಂದು ಐದು ವಾರ ಹಚ್ಚಿದೆ. ನನಗೆ ಮೂರನೇ ಸರಿ ದೀಪ ಹಚ್ಚೋದ್ರೊಳಗಡೆ ಜಾಬ್ ಸಿಕ್ತು ಒಂದು ಕಾಲೇಜಲ್ಲಿ. ಆಮೇಲೆ ಸೆಕೆಂಡ್ ಐದು ದಿವಸ ದೀಪ ಹಚ್ಚಿದ್ಮೇಲೆ ಒಂದು ಸ್ವಲ್ಪ ಆರ್ಥಿಕ ಸ ವ್ಯವಸ್ಥೆಗೆ ಸಪ್ರೇಟು ಹರಕೆ ಹೊತ್ಕೊಂಡೆ. ಅದಕ್ಕೆ ಇವಾಗ ನಾಲ್ಕನೇ ಸರಿ ಮಾಡ್ತಾ ಇದ್ದೀನಿ.
ಮೇಡಮ್, ಅಂದ್ರೆ ನೀವು ಇಲ್ಲಿ
ಮಹಿಮೆ ನಂಗೆ ಗೊತ್ತಾಯ್ತು ಅಂದರೆ, ನಮ್ಮ ಬ್ರದರ್ ಒಬ್ರು ಒಂದು ಸ್ವಲ್ಪ ಸೆಮಿ ಒಂದು ಸ್ವಲ್ಪ ಬುದ್ಧಿ ಭ್ರಮಣೆ ಅವ್ನಿಗೆ, ಅರ್ಧ ಬರ್ಧ ಡ್ರಿಂಕ್ ಮಾಡಿ ಮಾಡಿ. ಅವ್ರಿಗೆ ಇಲ್ಲಿ ಕರ್ಕೊಬಂದು ಏನಾದ್ರು ಒಳ್ಳೇದಾಗುತ್ತೆ ಅಂತ. ಯಾಕೆಂದ್ರೆ ಮೂರು ಸರಿ ನಾವು ರಿಹ್ಯಾಬಿಲಿಟೇಷನ್ಗೆ ಹಾಕೋದಕ್ಕೆ ಹುಷಾರಾಗಿರ್ಲಿಲ್ಲ. ಇಲ್ಲಿ ಬಂದು ಬಂದು ಆಮೇಲೆ ನೀರು ಹಾಕಿದ್ವಿ. ನೀರು ಹಾಕ್ಸಿ ದೇವ್ರ ಹತ್ರ ಹೋಮ ನಡಿಬೇಕಾದ್ರೆ ಪೂಜೆ ಮಾಡ್ಬೇಕಾದ್ರೆ ಕೂರ್ಸಿದ್ವಿ. ಮತ್ತೆ ಅವ್ರು ಹೇಳ್ದೆ ಕೇಳ್ದಲ್ಲೇ ಹೊರ್ಟೋದ್ರು. ನಮ್ಮ ಅಕ್ಕ ಇವಿ ಇಡೀ ದಿನವೆಲ್ಲ ದೇ ದೇವಿ ಹತ್ರ ಬಂದು ಕುತ್ಕೊಂಡು ಕೇಳ್ಕೊಂಡ್ರು. ಅವಾಗ ಮಾರನೇ ದಿವಸ ಅವ ಈ ದೇವಸ್ಥಾನದ ಸ್ವಾಮೀಜಿ ಹೇಳಿದ್ರು, ನೀವೇನು ಎಲ್ಲೂ ಹುಡ್ಕಕ್ ಹೋಗ್ಬೇಡಿ, ಯಾವ ಸ್ಟೇಷನ್ಗೂ ಕೊಡ್ಬೇಡಿ, ಅವರೇ ಬರ್ತಾರಂತ. ಸೊ ಟೂ ಡೇಸ್ ಆದ್ಮೇಲೆ ಅವರೇ ಮನೆ ಬಾಗ್ಲಿಗೆ ಬಂದು ನಿಂತ್ಕೊಂಡಿದ್ರು.
ಸರಿ ಹೋಗುವ.
ಇವ್ ಈ ಮ ಇಲ್ಲಿ ಯಾವ ದೇವಸ್ಥಾನದಲ್ಲಿ ಬಟ್ಟೆ ಹಾಕೊಂಡು ನೀರು ಹಾಕಿ ಕೂಸ್ಕೊಂಡು ನಿಂತಿದ್ರು, ಅದೇ ವೇಷದಲ್ಲಿ ಮನೆಗೆ ಬಂದಿದ್ರು. ಆಗಿದ್ದಾರೆ. ಆರೋಗ್ಯ ಸಮಸ್ಯೆ ಅಂತ ಅಂದ್ರು. ಆಕ್ಚುಲಿ ಅವರು ಇಲ್ಲಿ ಬಂದಾದ್ಮೇಲೆ ಕರೆಕ್ಟ್ ಆಗಿ ಹೋಗ್ತಾ ಇದಾರೆ. ಸ್ವಲ್ಪ ಡ್ರಿಂಕ್ಸ್ ಮಾಡೋದು ಕಡಿಮೆ ಮಾಡಿದ್ದಾರೆ. ನಮ್ಮ ಮನೇಲಿ ಫ್ಯಾಮಿಲಿ ಎಲ್ಲರೂ ಬರ್ತಾರೆ ದೇವಸ್ಥಾನಕ್ಕೆ. ಶಕ್ತಿ ಇದೆ ಸ ಇಲ್ಲ ಅನ್ನಲ್ಲ. ಇಲ್ಲಿ ಹೊಸಕೋಟೆ ಹತ್ರ ಇನ್ನೂ ಒಂದು ದೇವಸ್ಥಾನ ಇದೆ. ನಾವು ಆಕ್ಚುಲಿ ಅಲ್ಲಿಗೆ ಹೋಗಿಲ್ಲ, ಕಾಟೇರಮ್ಮ ಅಂತ. ಭದ್ರಕಾಳಿ ದೇವಸ್ಥಾನಕ್ಕೆ ಬರ್ತಾ ಇದೀವಿ. ನಾನು ಮೂರ್ ಸರಿ ನೀರ್ ಹಾಕಿಸ್ಕೊಂಡೆ. ಆರೋಗ್ಯ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆನೂ ನಂಗೆ ಪರಿಹಾರ ಆಯ್ತು. ಇನ್ನೂ ಕೂಡ ನಂಬ್ತೀನಿ ನಾನು. ಜೀವಂತ ಇರೋವರೆಗೂ ಟೈಮ್ ಆದಾಗೆಲ್ಲ ಬರ್ತಾ ಇರ್ತೀನಿ ಅಂತ ನಾನು.
ಮೇಡಮ್, ಇದು ನಂಬಿಕೆನಾ ಅಥವಾ
ನಾವು ನಂಬಿದೀವಿ. ಎಂಥವ್ರಿಗೆ ಆಗ್ಲಿ ನೀವು ಪಾಸಿಟಿವ್ ಎನರ್ಜಿ ಇದೆ, ನೆಗೆಟಿವ್ ಎನರ್ಜಿ ಇದೆ ಅಂತ ನಂಬ್ತೀರಾ. ಹಾಗೆ ನಾವು ಪಾಸಿಟಿವ್ ಎನರ್ಜಿಗೆ ದೇವಸ್ಥಾನಕ್ಕೆ ಮೊರೆ ಹೋಗ್ತೀವಿ. ಅದೇ ತರ ನಾವು ನಂಬಿಕೆಯಿಂದ ಬರ್ತಿದ್ವಿ, ದುಡ್ಡು ಹಣಕಾಸಿಗೋಸ್ಕರ ಬರ್ತಾ ಇಲ್ಲ. ಇನ್ನೊಂದೇನಂದ್ರೆ ನಾವು ಈ ತಾಯಿ ನಂಬಿದೀವಿ, ನಾವು ಬದುಕಿರೋವರೆಗೂ ಬರ್ತಾ ಇರ್ತೀವಿ. ಈ ತರ ಏನಿಲ್ಲ. ನಿಮ್ಗೆ ಭಕ್ತಿಯಿಂದ ಒಂದ್ ರೂಪಾಯಿ ಹಾಕೊಂಡು ಒಪ್ಕೊಳ್ತಾರೆ, ನೀವು ಬರೀ ಕೈಲಿ ಕೈ ಮುಗಿದ್ರು ಒಪ್ಕೊಳ್ತಾರೆ. ನೀವು ಆಚೆ ಕಡೆಯಿಂದ ಬಂದು ದೀಪ ಬೆಳಗಕ್ಕೆ ಏನ್ ವ್ಯವಸ್ಥೆ ಮಾಡ್ಕೊಂಡ್ ಬಂದ್ರು ಕೂಡ ಇವರು ಅವಕಾಶ ಕೊಡ್ತಾರೆ. ಅವರು ಹಣಕಾಸಿಗೆ ಜನಗಳಿಗೆ ಅವರು ಡಿಮ್ಯಾಂಡ್ ಮಾಡಿಲ್ಲ ಇವತ್ತವರೆಗೂ. ನಾನು ಮ್ಯಾಕ್ಸಿಮಮ್ ಇವಾಗ ನಿಯರ್ ಬೈ ಒಂದು ಟೂ ತ್ರೀ ಮಂತ್ಸ್ ಹೋದ್ರೆ ಒಂದ್ ವರ್ಷ ಆಗ್ತಾ ಬಂತು. ನಾನು ಇವತ್ತವರೆಗೂ ಆ ತರ ಕೇಳಿಲ್ಲ. ಏನೋ ಒಂದು ತಾಯ್ತ ಕಟ್ಟಕ್ಕೆ ಅವ್ರೇನೋ ತಗೊಳ್ತಾರೆ, ಮತ್ತೆ ಶಾಸ್ತ್ರ ಹೇಳಕ್ಕೆ ನಮ್ ಕೈ ಕೈಯಲ್ಲಾಗಿದ್ದು ನಾವು ಎನರ್ಜಿಲಿ ಇಟ್ರು ಅವರು ಒಪ್ಕೊಳ್ತಾರೆ. ನೀವು ಇಷ್ಟೇ ಮಾಡ್ಸಿ, ಅದೇ ಮಾಡ್ಸಿ, ಹೋಮ ಮಾಡ್ಸಿ, ಲಕ್ಷ ಲಕ್ಷ ಖರ್ಚು ಮಾಡಿ ಅಂತ ಅವ್ರು ಏನು ಯಾವತ್ತೂ ಹೇಳಿಲ್ಲ. ಅದ್ರಲ್ಲೂ ಹೆಚ್ಚಾಗಿ ಭಕ್ತರಿಗೆ ಇಲ್ಲ ಅನ್ನದಾನ ಮಾಡ್ತಾರಲ್ಲ, ಅದಕ್ಕೂ ಅವ್ರು ಒಂದ್ ರೂಪಾಯಿ ಕೇಳಲ್ಲ. ಉಂಡಿಗೆ ಇಟ್ಟಿದ್ದಾರೆ, ನೀವು ಹತ್ತು ರೂಪಾಯಿ ಹಾಕಿದ್ರು ಒಪ್ಕೊಳ್ತಾರೆ. ಅನ್ನದಾನಕ್ಕೆ ಕೆಲವು ಕಡೆ ದೇವಸ್ಥಾನದಲ್ಲಿ ನೀವು ಆ ಚೀಟಿಗೆ ಇಸ್ಕೊಂಡು ಅಮೌಂಟ್ ಕೊಡಿ, ಐವತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ ಅಂತ ಯಾರು ಇವತ್ತರೆಗೂ ಒಂದ್ ದಿವಸನೂ ಕೇಳಿಲ್ಲ. ಅವ್ರ ಕೈಯಲ್ಲಾಗಿದ್ದು ನಾಲ್ಕು ಜನ ಊಟ ಹಾಕ್ತಾ ಇದಾರೆ. ಮೇನ್ ಅಷ್ಟಿನ ಇವಾಗ ಎಷ್ಟು ನಾನು ಬೆಳಗಿಂದ ಟಿಫನ್ ಮಾಡಿಲ್ಲ, ಹಂಗ್ ಬಂದಿದ್ದೀನಿ. ಆದ್ರೂ ಕೂಡ ಇವಾಗ್ಲೂ ಊಟ ಇದೆ. ಎಷ್ಟೋ ದೇವಸ್ಥಾನದಲ್ಲಿ ಹನ್ನೆರಡು ಗಂಟೆ ಒಂದ್ ಗಂಟೆ ಊಟ ಮುಗ್ದೋಗುತ್ತೆ ಅಂತಾರೆ, ಅದು ಇಲ್ಲಿಲ್ಲ.